ಸರ್, ಈಗ ಬೆಳಗಾವಿಯಲ್ಲಿನೇ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರಿ, ಬೃಹತ್ ಲಿಂಗಾಯತ ಸಮಾವೇಶ ಮಾಡ್ತಾರೆ.
ಶಿವಮೊಗ್ಗದಲ್ಲಿ.
ಏನ್ ಸಂದೇಶ ತಾವು?
ನೋಡೋಣ ಕಾಲಕ್ಕ ಈಗ ಪಂಚಮಸಾಲಿ ಮತ್ತು ಉಳಿದೆಲ್ಲ ಸಮುದಾಯಗಳಿಗೆ ಬೊಮ್ಮಾಯಿಯರ ಸರ್ಕಾರ ಇದ್ದಾಗ ನಮ್ಮ ಪ್ರಧಾನಮಂತ್ರಿಗಳ ಒಂದು ಸೂಚನೆ ಮೇಲೆ 2D ಅಂತ ಕೊಟ್ಟಿದ್ರು ನಮ್ಗೆ. 2D ಅಂದ್ರೇನು? ಬರೇ ಪಂಚಮಸಾಲಿಗಳಲ್ಲ, ಯಾರು ಲಿಂಗಾಯತರು 2Aದಾಗಿಲ್ಲಲ್ಲ ಅಂತ ಎಲ್ಲ ಸಮುದಾಯಗಳಿಗೆ 2D, Maratha ಸಮಾಜ, ಜೈನ ಮತ್ತು ಕ್ರಿಶ್ಚಿಯನ್ ಇವರೆಲ್ಲ ಕೂಡಿ 7% ಕೊಟ್ಟಾರೆ. ಅದನ್ನ ನಾವು ಕೊಡ್ರಿ, ಇಲ್ಲಕಂದ್ರ ಕಾಂಗ್ರೆಸ್ MLAಗಳು ಏನ್ ಹೇಳ್ತಾರ, ನಾವು ಬಿ ಏನ್ 2Aನೇ ಕೊಡಿಸ್ತೀವಿ ಅಂತಾರ. ಅದನ್ನಾರು ಕೊಡ್ರಿ, ಇದನ್ನಾರು ಕೊಡ್ರಿ, ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ರಿ. ಅದಷ್ಟೇ ನಮ್ಮ ಬೇಡಿಕೆ ಇದೆ ಹೊರತು ನಮ್ದೇನೋ ಅದ್ರೊಳಗೆ ಏನು ಗೊಂದಲ ಇಲ್ಲ, ಏನೂ ಇಲ್ಲ. ನಾವು ಶಕ್ತಿ ಪ್ರದರ್ಶನ ಮಾಡ್ತೀವಿ. ನಮ್ಮ ಗುರುಗಳು ಈಗಾಗಲೇ ಘೋಷಣೆ ಮಾಡ್ಯಾರ. ಸರ್ಕಾರಕ್ಕೂ ಹೇಳ್ತೀನಿ, ನೀವೇನಾದ್ರೂ ಅದ್ರ ಬಗ್ಗೆ ಬಡಿಲಿಕ್ಕೆ ಅದನ್ನ ಇದು ಮಾಡ್ಲಿಕ್ಕೆ ಮಾಡಿದ್ರಂದ್ರೆ ಅದ್ರ ಕೆಟ್ಟ ಪರಿಣಾಮ ನೀವು ಎದುರಿಸ್ಬೇಕಾಗ್ತದೆ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.